ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವಂತೂ ಸೂಪರೋ ಸೂಪರು. ಎರಡು ಲೀಟರ್ ಖಾಲಿ ಕ್ಯಾನಿನಿಂದ ಮೀನು ಹಿಡಿಯುವುದು ಹೇಗೆ ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎರಡು ಲೀಟ್ರ್ ಬಾಟ್ಲು ರೆಡಿ ಮಾಡ್ಕೊಳೋಣ ಬನ್ನಿ. ಓಕೆ, ಈಗ ತಯಾರು ಮಾಡೋ ವಿಧಾನ ಹೇಗೆ ಅಂತ ಹೇಳ್ಕೊಡ್ತೀನಿ. ಬರಲಿ ಒಂದು ಬಾಟ್ಲಿ. Thank you. ಒಂದು ಬಾಟಲ್, ಕತ್ತರಿ, ಮೂರು ವೆಯ್ಟ್ ವೆಯ್ಟಿಗಾಗಿ ಹಾಗೆ ಒಂದು ಹೀಟ್ ಮಾಡಲಿಕ್ಕೆ ಹೇಳ್ತೀನಿ ಅದು ಏನಕ್ಕೆ ಬೇಕು ಅಂತ. ಸೊ ಬನ್ನಿ ಇವಾಗ ಬಾಟ್ಲಿನ ಕಟ್ ಮಾಡ್ಕೊಳೋಣ. ಸ್ವಲ್ಪ ಫುಲ್ಲು ಪ್ರೆಸ್ ಮಾಡಬೇಕಿದು, ಪ್ರೆಸ್ ಮಾಡಬೇಕು. ಓಕೆ, ಮುಂದಿನ ತಯಾರಿ ಬರಲಿ ದಾರ. ಹಾಂ, thank you. ಎರಡೂ ಕಡೆಗೆ ಸೇಮ್ ಕಟ್ ಮಾಡ್ಕೋಬೇಕು. ವೆಯ್ಟಿಗೆ ವೆಯ್ಟಿಗೆ ನಾನು ಒಂದು ಪೈಪಿನ ತುಂಡನ್ನು ಹಾಕುತ್ತಿದ್ದೇನೆ. ಓಕೆ, ಎರಡೂ ಪೈಪುಗಳು ಜೋಡಣೆ ಆಗಿದೆ. ಇಲ್ಲಿ ಒಂದು ಹೋಲು, ಅದರ ನೀಟಿಗೆ ಈ ಕಡೆ ಒಂದು ಹೋಲು, ಸಮತಟ್ಟವಾಗಿ ಹೊಡಿಬೇಕು. ಓಕೆ, ಸೆಕೆಂಡ್ ಸ್ಟೆಪ್ ದಾರ ಈಗ ಕಟ್ಟಬೇಕು. ಇದಕ್ಕೇನು ಪೈಪ್ ಹಾಕೋ ಅವಶ್ಯಕತೆ ಇರಲ್ಲ. ಟೈಟಲ್ಲಿ ಇದು ಕಟ್ಟಬೇಕು. ಸೇಮ್ ಪೊಸಿಷನ್ ಇರಬೇಕು, ಆ ಕಡೆ ಈ ಕಡೆ. ರೆಡಿಯಾಗಿದೆ, ತಯಾರ್.
ಮೈದಾ ಹಿಟ್ಟನ್ನು ಹಾಕುವುದು, ನೀರು ಹಾಕಿ ಹೀಗೆ ಹೀಗೆ ಅಂದು ಒಸೆಯುವುದು. ಓಕೆ, ನಾನು ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೂ ಇಷ್ಟ ಆದರೆ like and share, comments, subscribe ಎಲ್ಲ ಮಾಡಿ. ಓಕೆ, ಬಾಯ್.